ಗುರು ಪುಟ್ಟರಾಜ ಸಾಂಸ್ಕೃತಿಕ ಸಂಘ ಯಾದಗಿರಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಹಾಗೂ ಯಾದಗಿರಿ ಸಂಯುಕ್ತ ಆಶ್ರಯದಲ್ಲಿ ಜನಪದ ಸಂಗೀತ ಮೇಳ. ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ, ಸಮಯ ಬೆಳಿಗ್ಗೆ ಹತ್ತು ಗಂಟೆಗೆ, ಸ್ಥಳ ಶ್ರೀ ಆಂಜನೇಯ ದೇವಸ್ಥಾನ ಆವರಣ, ವಡಗೇರ, ತಾಲೂಕು ವಡಿಗೇರ, ಜಿಲ್ಲಾ ಯಾದಗಿರಿ. ಕಾರ್ಯಕ್ರಮ ಉದ್ಘಾಟಕರಾಗಿ ಶ್ರೀ ಚನ್ನಬಸಪ್ಪ, ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಯಾದಗಿರಿ. ಶ್ರೀ ಮೆಹಬೂಬ್ ಅಲಿ, ಪಿಎಸ್ಐ, ವಡಗೇರ ಪೊಲೀಸ್ ಠಾಣೆ. ಶ್ರೀ ಸಿದ್ದಣ್ಣ ತಮ್ಮಣ್ಣೋರ್, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ವಡಗೇರ. ಶ್ರೀ ಮಲ್ಲಿಕಾರ್ಜುನ ಸಂಗವಾರ್, ಇಒ ಟಿ ವಡಗೇರ. ಜ್ಯೋತಿ ಬೆಳಗುವವರು ಶ್ರೀ ಸಿದ್ದನಗೌಡ ಕಾಡ್ನೂರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಹಾಲು ಒಕ್ಕೂಟ ಸಂಘದ ಅಧ್ಯಕ್ಷರು. ಶ್ರೀಮತಿ ಉತ್ತರಾದೇವಿ ಮಠಪತಿ, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಯಾದಗಿರಿ. ಶ್ರೀ ಶರಣಗೌಡ ಉಳೆಸೂಗೂರ್, ಪಿಡಿಒ, ಗ್ರಾಮ ಪಂಚಾಯಿತಿ ವಡಗೇರ. ಶ್ರೀ ಶರಣಗೌಡ ಉಳೆಸೂಗೂರ್, ಪಿಡಿಒ, ಗ್ರಾಮ ಪಂಚಾಯಿತಿ ವಡಗೇರ. ಶ್ರೀ ಸಂಗನಗೌಡ ಮಾಲಿ ಪಾಟೀಲ್ ವಡಗೇರ. ಶ್ರೀ ಬಸವರಾಜ್ ಸೊನ್ನದ ಸಾಹುಕಾರ, ಯುವ ಮುಖಂಡರು ವಡಗೇರ. ಮುಖ್ಯ ಅತಿಥಿಗಳಾಗಿ ಮಲ್ಲಿಕಾರ್ಜುನ ಗೌಡ ಬೀರನ್ಕಲ್, ಶ್ರೀ ಮಲ್ಲಣ್ಣ ಇಟಗಿ, ಶ್ರೀ ಮಲ್ಲಣ್ಣಗೌಡ ಪೊಲೀಸ್ ಪಾಟೀಲ್, ವಿಎಸ್ಎಸ್ ಅಧ್ಯಕ್ಷರು, ಶ್ರೀ ಶರಣು ಇಟಗ, ಕಲ್ಯಾಣ ಕರ್ನಾಟಕ ಪ್ರಧಾನ ಕಾರ್ಯದರ್ಶಿಗಳು ಕರಾವೆ, ಶ್ರೀ ಬಸವರಾಜ್ ನೀಲಳ್ಳಿ. ಅತಿಥಿಗಳಾಗಿ ಶ್ರೀ ನಿಂಗಣ್ಣ ಜಡಿ, ಸಮಾಜ ಸೇವಕರು ವಡಗೇರ, ಶ್ರೀ ಮಲ್ಲಣ್ಣ ನೀಲಳ್ಳಿ, ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರು ವಡಗೇರ, ಶ್ರೀ ಬಾಪುಮಿಯಾ ನಾಯ್ಕೋಡಿ, ಶ್ರೀ ಋಷಿಕೇಶ್ ಕುಲಕರ್ಣಿ, ಶ್ರೀ ಯಂಕಣ್ಣ ಬಸವಂತಪ್ಪನವರು, ಶ್ರೀ ಖಾದರ್ ಸಾಬ್ ದಪೇದಾರ್ ಯಾದಗಿರಿ, ಸಮಾಜ ಸೇವಕರು ವಡಗೇರ, ಶ್ರೀ ರುದ್ರಸ್ವಾಮಿ ಚಿಕ್ಕಮಠ, ಸಾಹಿತಿಗಳು ಯಾದಗಿರಿ, ಶ್ರೀ ವಿದ್ಯಾಧರ ಜಾಕ, ರೈತ ಸಂಘದ ಅಧ್ಯಕ್ಷರು, ಶ್ರೀ ಸಿದ್ದಲಿಂಗಪ್ಪ ಗೌಂಡಿ, ಶ್ರೀ ವಿಷ್ಣು ದಾಸನ್ಕೇರಿ, ಶ್ರೀ ಫಕೀರ್ ಹಮ್ಮದ್ ಸಮಾಜ ಸೇವಕರು, ಶ್ರೀ ಭೀಮಣ್ಣ ಚಿನ್ನಿ, ಶ್ರೀ ದೇವು ಭೂಷೇನಿ, ಶ್ರೀ ಗುರುನಾಥ್ ನಾಟೇಕರ್ ಸಮಾಜ ಸೇವಕರು, ಶ್ರೀ ಮಾರುತಿ ಚಿತ್ತಾಪುರ್ ಕನ್ನಡ ಕಲಾವೇದಿಕೆ ಚಾನೆಲ್ ವರದಿಗಾರರು, ಶ್ರೀ ಶರಣು ಕುರಿಕಳ್ಳಿ ಮಾದಂ ಅಧ್ಯಕ್ಷರು, ಶ್ರೀ ತಿಪ್ಪಣ್ಣ ಕಡೆಚೂರ್ ಕರಾವೆ, ಶ್ರೀ ಅಬ್ದುಲ್ ಚಿಗನೂರ್ ಕರವೇ ಅಧ್ಯಕ್ಷರು, ಶ್ರೀ ಶಿವಕುಮಾರ್ ಕೊಂಕಲ್, ಶ್ರೀ ಮರ್ಯಪ್ಪ ನಾಟೇಕಾರ್, ಶ್ರೀ ದೇವು ಜಡಿ ಸಮಾಜ ಸೇವಕರು, ಶ್ರೀ ಸತೀಶ್ ಮುಸ್ತಾಜಿಯರ್ ಅಧ್ಯಕ್ಷತೆ, ಶ್ರೀ ಮಹೇಶ್ ಕಾರ್ಯದರ್ಶಿ, ಗುರು ಪುಟ್ಟರಾಜ ಸಾಂಸ್ಕೃತಿಕ ಸಂಸ್ಥೆ ಯಾದಗಿರಿ. ಕಲಾವಿದರ ತಂಡಗಳು: ಭರತನಾಟ್ಯ ಕವಿತಾ ಕಲಾ ತಂಡ, ತತ್ವಪದ ಸಿದ್ದು ಕಲ್ಯಾಣ ಕಲಾ ತಂಡ, ವಚನಗೀತೆ ರಾಕೇಶ್ ಯಾದಗಿರಿ, ಜನಪದ ಗೀತೆ ಮಹೇಶ್ ಯಾದಗಿರಿ ಹಾಗೂ ಶರಣು ವಾಟಾರ್, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಅಂಬಾ ಮಹೇಶ್ವರಿ ಹುಲ್ಕಲ್, ಸಾಮೂಹಿಕ ನೃತ್ಯ ಸಾವಿತ್ರಿ ಯಾದಗಿರಿ ಕಲಾ ತಂಡ, ಭಾವಗೀತೆ ಮಲ್ಲಯ್ಯ ಸ್ವಾಮಿ ಹಿರೇಮಠ್ ಶಹಾಪುರ್ ಗವಾಯಿಗಳು, ಸುಗಮ ಸಂಗೀತ ಮಲ್ಲಿಕಾರ್ಜುನ ರಾಮಸಮುದ್ರ, ತಬಲಾ ರಾಜು ಕಟ್ಟಿಮನಿ ಗದಗ್. ಈ ಎಲ್ಲ ಕಲಾ ತಂಡಗಳನ್ನು ಒಳಗೊಂಡು ಕಾರ್ಯಕ್ರಮವು ಬಹು ವಿಜೃಂಭಣೆಯಿಂದ ಜರುಗಿಸಲಾಯಿತು. ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಇಂಥ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ನಡೆಸಿಕೊಡಬೇಕಾಗಿ ನಮ್ಮ ಚಾನೆಲ್ ವತಿಯಿಂದ ಶುಭ ಕೋರುತ್ತೇವೆ. ಧನ್ಯವಾದಗಳು. ನಮಸ್ಕಾರ.